ವ್ಯಕ್ತಿ ಸೇವೆಯಲ್ಲಿರುವಾಗ ಅವರನ್ನು ಎಲ್ಲರೂ ನೆನೆಸ್ಕೊಳ್ತಾರೆ. ಅವನು ನಿವೃತ್ತಿ ಹೊಂದಿದಾಗ ಅವನು ಹೋದಾಗ ಇನ್ನೊಬ್ಬ ಬರ್ತಾನೆ, ಅವನನ್ನು ನೆನೆಸ್ಕೊಳ್ತಾರೆ. ಆದರೆ ನಮ್ಮ ಉಡುಪಿ ಜಿಲ್ಲೆಯ ಎಲ್ಲ ಸಹಕಾರಿ ಬಂಧುಗಳು ಇವತ್ತು ಅರುಣ್ ಕುಮಾರ್ ಅವರ ಸೇವೆ ನೆನೆಸ್ಕೊಂಡು ಅವರ ಒಂದು ಬೀಳ್ಕೊಡುಗೆಯನ್ನು ಅದ್ದೂರಿಯಾಗಿ ಮಾಡಬೇಕನ್ನುವಂಥ ಮಾತು ನೋಡಿಕೊಂಡು ಇವತ್ತು ನಾನು ಕಂಡಾಗೆ ನನ್ನ ನಲವತ್ತೈದು ವರ್ಷಗಳ ಸಹಕಾರಿ ಇಲಾಖೆಯ ಒಂದು ಚರಿತ್ರೆಯಲ್ಲೇ ಇಂಥ ಒಂದು ಬೀಳ್ಕೊಡುಗೆ ಸಮಾರಂಭ ನಡೆದಿದ್ದಿದ್ರೆ ಅದು ಅರುಣ್ ಕುಮಾರ್ ಅವರಿಗೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಒಬ್ಬ ವ್ಯಕ್ತಿ ಕೆಲಸ ಮಾಡುವಾಗ ಆ ಇಲಾಖೆ ಮೇಲೆ ಪ್ರೀತಿ ಇರಬೇಕು. ಅವರಿಗೆ ಸೇವೆಗೆ ಮೂರು ಇಲಾಖೆಗಳ ಆಯ್ಕೆ ಇತ್ತು. ಆದರೆ ಅವರು ಸಹಕಾರಿ ಇಲಾಖೆಯನ್ನು ಆಯ್ದುಕೊಂಡು ಇವತ್ತು ಸಹಕಾರಿ ಇಲಾಖೆಯಲ್ಲಿ ಮೂವತ್ತಾರು ವರ್ಷಗಳಲ್ಲಿ ಸ್ವಲ್ಪ ದಿವಸ ಅಷ್ಟೇ ಅವರು ಹೊರಗಿದ್ರು, ಮತ್ತೆಲ್ಲ ನಮ್ಮ ಜಿಲ್ಲೆಯಲ್ಲೇ ಅವರ ಸೇವೆ ಮಾಡಿದ್ದಾರೆ. ಅವರು ಇಲಾಖೆಯನ್ನು ಬೆಳೆಸಿದ್ದಾರೆ. ಸೇವೆ ಕರ್ತವ್ಯ ಮಾಡಿದ್ದಾರೆ ಅಂತ ಹೇಳುವುದಕ್ಕಿಂತಲೂ ಜಾಸ್ತಿಯಾಗಿ ಅವರು ನಮ್ಮ ಸಹಕಾರ ಕ್ಷೇತ್ರವನ್ನು ನಮ್ಮ ಜಿಲ್ಲೆಯಲ್ಲಿ ಬೆಳೆಸಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಯಾವುದೇ ಸಮಸ್ಯೆ ಬಂದರೂ ಆ ಸಮಸ್ಯೆಗೆ ಒಂದು ಪರಿಹಾರ ಅವರಲ್ಲಿ ಕಾಣ್ತಾ ಇದೆ. ಯಾವ ಮತ್ತು ಅವರಿಗೆ ವಿಶೇಷವಾಗಿ ಕ್ಷೇತ್ರದಲ್ಲಿ ಸೇವೆ ಮಾಡುವಂಥವರು ಮಾತ್ರ ಅಲ್ಲ, ಕೆಲಸ ಮಾಡುವವರ ಮೇಲೆ ಕೂಡ ಅಭಿಮಾನ ಇದೆ. ಆ ನೌಕರರು ಒಳ್ಳೆಯದಾಗಬೇಕು, ಅವರ ಅಭಿವೃದ್ಧಿ ಆಗಬೇಕು, ಅವರು ಕೂಡ ಮುಂದೆ ಇದನ್ನು ಬೆಳೆಸಬೇಕು ಅನ್ನುವಂಥ ಭಾವನೆಯಿಂದ ಅವರು ಕೆಲಸ ಮಾಡ್ತಿದ್ರು. ಇವತ್ತು ಅವರು ನಿವೃತ್ತಿಗೊಂಡರೂ ಕೂಡ ನಾನು ಅವರಿಗೆ ಹೇಳಿದ್ದೇನೆ, ನಿಮ್ಮ ಸೇವೆ ಇನ್ನೂ ನಮಗೆ ಅಗತ್ಯ ಇದೆ, ನಮ್ಮ ಸಮಸ್ಯೆಗಳಿಗೆ ನೀವು ಸ್ಪಂದಿಸ್ತೀರಿ ಅನ್ನುವಂಥ ಭಾವನೆ ನನ್ನಲ್ಲಿದೆ. ಅವರು ನನ್ನ ಹತ್ರ ಒಪ್ಪಿಕೊಂಡ್ರು. ಏನೇ ಸಮಸ್ಯೆ ಇದ್ದರೂ ಬಂದಾಗ ಹೇಳಿ ಅದನ್ನು ಪರಿಹಾರ ಮಾಡುವಂತೆ ನಾನು ಸಹಕಾರ ನೀಡ್ತೇನೆ ಅನ್ನುವಂಥದ್ದನ್ನು. ಇವತ್ತು ಅವರ ಧರ್ಮಪತ್ನಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತಿನ ದಿವಸದಲ್ಲಿ ಸಾಯಂಕಾಲ ಆಗುವಾಗ ಒಬ್ಬ ಸರ್ಕಾರಿ ನೌಕರ ಮನೆಗೆ ಬಂದಾಗ ಅವನಲ್ಲಿ ಕೇಳ್ತಾರೆ, ಇವತ್ತು ಎಷ್ಟು ಕಲೆಕ್ಷನ್ ಆಗಿದೆ ಅಂತ. ಅಂತ ಪರಿ ದಿವಸದಲ್ಲಿ ಅವರ ಧರ್ಮಪತ್ನಿಯವರು ನಿಸ್ವಾರ್ಥ ಸೇವೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದಂಥ ಅರುಣ್ ಕುಮಾರ್ ಅವರಿಗೆ ಜೊತೆಗೂಡಿದ್ದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಅವರ ಧರ್ಮಪತ್ನಿಯವರನ್ನು ಅಭಿನಂದಿಸ್ತಾ ಇದ್ದೇನೆ. ಒಂದು ಜೋಡಿ ಒಟ್ಟಿಗೆ ಹೋದರೆ ಮಾತ್ರ ಆ ಕೆಲಸ ಮಾಡಲಿಕ್ಕೆ ಸಾಧ್ಯತೆ. ಇವತ್ತು ನಮ್ಮ ಉಡುಪಿ ಜಿಲ್ಲೆಯ ಎಲ್ಲ ಸಹಕಾರ ಸಂಘಗಳು, ಪ್ರಾಥಮಿಕ ಸಹಕಾರಿ ಸಂಘಗಳು ಲಾಭದಲ್ಲಿದೆ. ಎಲ್ಲವೂ ನಮ್ಮ ಸ್ವಂತ ಕಟ್ಟಡಗಳನ್ನು ಹೊಂದಿ ಸ್ವಂತ ಕಟ್ಟಡದಲ್ಲಿ ಸೇವೆ ನೀಡುವಂಥ ಕೆಲಸವನ್ನು ಎಲ್ಲ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು ಮಾಡ್ತಾ ಇದೆ. ಅದರಲ್ಲಿ ಅವರ ಅರುಣ್ ಕುಮಾರ್ ಅವರ ಪಾತ್ರ ಕೂಡ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಂದರೆ ಹೋದ ಯಾವುದೇ ಅನುಮತಿಗೆ ಹೋದಂಥ ಪತ್ರಗಳು ಅದನ್ನು ಇಮಿಡಿಯೇಟ್ ಆಗಿ ಒಂದು ವಿಲೇವಾರಿ ಮಾಡುವಂಥ ಕೆಲಸವನ್ನು ಅವರು ಮಾಡ್ತಿದ್ರು. ನಮ್ಮ ಪ್ರಕಾಶ್ ಚಂದ್ರ ಹೇಳಿದ ಹಾಗೆ ಯಾವುದೇ ಸಮಸ್ಯೆ ಬಂದರೂ ಆ ಸಮಸ್ಯೆಗೆ ಒಂದು ಪರಿಹಾರ ನಮ್ಮ ಅರುಣ್ ಕುಮಾರ್ ಅವರು ಕೊಡ್ತಿದ್ರು. ಹಾಗಾಗಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವರಿಗೆ ಅಭಿನಂದನೆ ವಿಧಾಯಕ ಅಂತ ಹೇಳೋದಿಲ್ಲ, ಅಭಿನಂದನೆಯನ್ನು ಮಾಡಲಿಕ್ಕೋಸ್ಕರ ಸೇರಿದಂಥ ಜನರನ್ನು ನೋಡಿದಾಗಲೇ ಅವರ ಸೇವೆ, ನಿಸ್ವಾರ್ಥ ಸೇವೆ, ಪ್ರಾಮಾಣಿಕತೆ ಸೇವೆ ನಮಗೆಲ್ಲರಿಗೂ ಮಾರ್ಗದರ್ಶಕ ಆಗಲಿ. ಇನ್ನು ಮುಂದೆ ಇಲ್ಲಿ ಸೇವೆಗೆ ಬರುವವರಿಗೂ ಕೂಡ ಇವರ ಸೇವೆ ಒಂದು ಮಾರ್ಗದರ್ಶಕವಾಗಿರಲಿ ಅಂತ ನಾನು ಬಯಸ್ತಾ ಇದ್ದೇನೆ. ಇವರ ಬದಲಿಗೆ ಸುಕನ್ಯಾ ಅನ್ನೋರು ನಾಳೆ ಬಂದು ಚಾರ್ಜ್ ತಗೊಳ್ತಾರೆ, ನಾಳೆ ಹೆಚ್ಚಿನ ಅಂಶ ಬರ್ತಾರೆ. ಅವರಿಗೂ ಕೂಡ ಇವರ ಸೇವೆ ಒಂದು ಮಾರ್ಗದರ್ಶಕವಾಗಲಿ. ಯಾಕಂತ ಹೇಳಿದ್ರೆ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಮೂವತ್ತ ಆರು ವರ್ಷಗಳ ಕಾಲ ಸೇವೆ ಮಾಡಿ ಇವತ್ತು ನಿವೃತ್ತಿ ಆದರೂ ಕೂಡ ಸಹಕಾರಿಗಳ ಮನಸ್ಸಿನಲ್ಲಿ ಅರುಣ್ ಕುಮಾರ್ ಅವರ ಹೆಸರು ಶಾಶ್ವತವಾಗಿ ಉಳಿಯುತ್ತದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೂ ಅವರ ಕುಟುಂಬದವರಿಗೂ ಆ ಭಗವಂತನು ನಿವೃತ್ತಿ ಜೀವನವನ್ನು ಮಾಡುವಂತಹ ಒಳ್ಳೆಯದಾಗಲಿ, ಅವರ ನಿವೃತ್ತಿ ಜೀವನವನ್ನು ಸುಖಮಯವಾಗಲಿ ಅನ್ನುವಂಥ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಶುಭ ಕೋರಿ ನನ್ನ ಮಾತು.
ಅರುಣ್ ಕುಮಾರ್ ಮತ್ತು ನಾವು ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಚಿಕ್ಕಂದಿನಿಂದಲೇ ಒಟ್ಟಾಗಿ ನಾವು ಬೆಳೆದವರು. ಅವರು ಒಳ್ಳೆಯ ಕೆಲಸ, ಒಳ್ಳೆಯ ಕಾಲೇಜಿನಲ್ಲಿ ವಿದ್ಯೆಯನ್ನು ಕಲಿತು ಸರ್ಕಾರಿ ಕೆಲಸಕ್ಕೆ ಹೋದರು. ನಾವು ಕಲೀದೇ ಇದ್ದವರು ಇಲ್ಲೇ ತಿರುಗ್ತಾ ಇದ್ದೇವೆ.
ನಿಜವಾಗಿ ಇದೊಂದು ಅದ್ಧೂರಿಯ ಕಾರ್ಯಕ್ರಮ. ಒಂದು ಸರ್ಕಾರಿ ಕೆಲಸದಲ್ಲಿ ಸುದೀರ್ಘ ಅವಧಿಗೆ ಒಂದು ಕರ್ತವ್ಯ ನಿರ್ವಹಿಸಿ ಇವತ್ತು ಈ ರೀತಿಯ ಒಂದು ಸನ್ಮಾನವನ್ನು ಒಬ್ಬ ಅಧಿಕಾರಿಗೆ ಮಾಡುವುದಂದರೆ ಒಂದು ಅವರ ಸುದೀರ್ಘ ಅವಧಿಯ ಕರ್ತವ್ಯದಲ್ಲಿ ನಿಷ್ಠೆ, ಪ್ರಾಮಾಣಿಕತೆಯನ್ನು ಗುರುತಿಸಿ ಕೆಲಸವನ್ನು ತಾವೆಲ್ಲ ಮಾಡಿದ್ದೀರಿ ಅಂತ ಅನ್ಸ್ಕೊಳ್ತೇನೆ ನಾನು. ಯಾರಿಗೆ ಸಹಕಾರ ಇಲಾಖೆಯಲ್ಲಿ ಏನೇ ಸಮಸ್ಯೆ ಬಂದರೂ ಎಲ್ಲರೂ ಫೋನ್ ಮಾಡೋದು ಅರುಣ್ರಿಗೆ, ಅರುಣ್ರೆ ಈ ಸಮಸ್ಯೆನ ಹೇಗೆ ಪರಿಹಾರ ಮಾಡೋದು ಅಂತೇಳಿ. ನಾನು ಚಿಕ್ಕಂದಿನಿಂದ ನೋಡ್ತೇನೆ, ಸಹಕಾರಿ ರಂಗದಲ್ಲಿ ನಾವೇನು ಚುನಾವಣೆಯಲ್ಲಿ ನಿಲ್ಲಿಲ್ಲ, ಆದರೆ ಸಹಕಾರಿ ರಂಗದವರೊಟ್ಟಿಗಿದ್ದ ಒಡನಾಟದಿಂದ ಇಲ್ಲಿ ಯಾವ ಪಕ್ಷದ ಸರ್ಕಾರ ಬಂದರೂ ಎಲ್ಲರೂ ಅರುಣ್ ಕುಮಾರ್ ಇಲ್ಲೇ ಇರಲಿ ಅಂತೇಳಿ ಹೇಳಿ ಅಪೇಕ್ಷೆ ಪಡುವವರೇ ಇದ್ದದ್ರಿಂದ ಅರುಣ್ ಕುಮಾರ್ರು ಅವರ ಇಷ್ಟು ವರ್ಷದ ಸೇವೆಯಲ್ಲಿ ವಿವಿಧ ಸ್ತರದಲ್ಲಿ ಅವರು ಕುಂದಾಪುರದಲ್ಲೇ ಹೆಚ್ಚು ಕೆಲಸ ಮಾಡಿದ್ದನ್ನು ನಾನು ನೋಡಿದ್ದೇನೆ. ಈಗಾಗಲೇ ಪ್ರಕಾಶ್ ಚಂದ್ರ ಶೆಟ್ಟರ ಹೇಳಿದ್ದನ್ನು ಕೇಳಿದ್ದೆ. ಅವರ ಮೇಲೆ ಇವತ್ತಿನ ತನಕ ಯಾವುದೇ ರೀತಿಯ ಒಂದು ಆರೋಪಗಳು ಅಥವಾ ಅವರು ದುರ್ವ್ಯವಹಾರಗಳನ್ನು ಮಾಡಿದ ಆರೋಪಗಳನ್ನು ಇಲ್ಲ. ಅವರಿಗೆ ಬರೀ ಪ್ರಾರ್ಥನೆ ಮಾತ್ರ ಮಾಡಿದರೆ ಸಾಕು ಅಂತೇಳಿ ಹೇಳಿದರು. ಅವರ ಈ ನಿಷ್ಠೆ, ಅವರ ಪ್ರಾಮಾಣಿಕತೆಯೇ ಈ ಹಂತಕ್ಕೆ, ಈ ಪ್ರೀತಿಗೆ, ತಮ್ಮೆಲ್ಲರ ಈ ಪ್ರೀತಿಗೆ ಕಾರಣ ಆಗಿದೆ ಅಂತ ಖಂಡಿತ ಈ ಅದ್ಧೂರಿಯ ಸಮಾರಂಭವೇ ಸಾಕ್ಷಿಯಾಗಿದೆ. ಇವತ್ತು ನಿವೃತ್ತರಾದವರಿಗೆ ಈ ರೀತಿಯ ಒಂದು ಸನ್ಮಾನ ಮಾಡಿ ಒಂದು ವಿದಾಯ ಸಮಾರಂಭವನ್ನು ನಾನು ಇತ್ತೀಚಿನ ದಿನಗಳಲ್ಲಿ ಯಾವುದೇ ಅಧಿಕಾರಿಗೆ ಸಹ ನೋಡಲಿಲ್ಲ. ಇದು ನಮ್ಮ ಅರುಣ್ ಕುಮಾರರ ಸೇವೆ ನಿಷ್ಠೆಗೆ ಸಂದ ಗೌರವ ಅಂತ ಹೇಳ್ತಾ, ಇನ್ನು ಇಷ್ಟರವರೆಗೆ ಅವರು ಮಾಡಿದ್ದು ಕರ್ತವ್ಯ, ಸರ್ಕಾರಿ ಸೇವೆಯಲ್ಲಿ ಸರ್ಕಾರಿ ಒಂದು ಅವರ ಇಡೀ ಜೀವನದ ಒಂದು ಕರ್ತವ್ಯವನ್ನು ಮಾಡಿದ್ದಾರೆ. ಮುಂದಿನ ಜೀವನದಲ್ಲಿ ಅವರು ಒಳ್ಳೆ ಸೇವೆಯನ್ನು ಮಾಡಲಿ, ಅವರಿಗೆ ಭಗವಂತ ಆರೋಗ್ಯವನ್ನು ಕೊಡಲಿ.
ಸರ್ಕಾರಿ ಅಧಿಕಾರಿಯ ನಿವೃತ್ತ ಕಾಲದಲ್ಲಿ ಸಿಗೋದು ಅಂತ ಹೇಳಿ ಹೇಳಿದರೆ ಅದೊಂದು ವಿಶೇಷವಾದಂಥ ಅವರ ಸೇವೆಯ ಕೊಡುಗೆ.
ಆ ಸೇವೆ ಎಲ್ಲರನ್ನ ಮುಟ್ಟತಕ್ಕಂಥ ಸಂಘದ ಅಧ್ಯಕ್ಷರು ಅಥವಾ ಕಾರ್ಯನಿರ್ವಾಹಕರು ಅಥವಾ ಇನ್ನಿತರ ಸಿಬ್ಬಂದಿಗಳು ಮಾತ್ರವಲ್ಲ, ಅದರ ಅದಕ್ಕೆ ಆ ಸಂಬಂಧಪಟ್ಟಂಥ ಗ್ರಾಮದ ಜನ ಬಂದರು, ಆ ವಠಾರದ ಜನ ಬಂದರು, ಅವರಿಗೆ ಮಾರ್ಗದರ್ಶನವನ್ನು ಮಾಡಿ ಅವರಿಗೆ ಸಾಂತ್ವನವನ್ನು ನೀಡುವುದರ ಮೂಲಕ ಈ ರೀತಿಯಲ್ಲಿ ನಡೆದರೆ ನಿಮಗೆ ಅದು ಸುಲಭವಾಗಿ ದಕ್ಕುತ್ತದೆ ಎನ್ನುವಂಥದ್ದನ್ನು ಮಾಡಿ ತೋರಿಸಿಕೊಟ್ಟವರು ಶ್ರೀಯುತ ಅರುಣಕುಮಾರ್ರವರು. ಆದ್ದರಿಂದ ಅವರು ನನಗೊಂದು ಹೆಮ್ಮೆ ಇದೆ. ಈ ಕಾರ್ಯಕ್ರಮದಲ್ಲಿ ನಾನು ಬಹುಶಃ ಇವತ್ತು ಇಷ್ಟು ಉದ್ದ ಕಾರ್ಯಕ್ರಮದಲ್ಲಿ ನಿಲ್ಲಿಕ್ಕಾಗೋದಿಲ್ಲ, ಬೇಗ ಹೋಗಬೇಕು ಅಂತ ಯೋಚಿಸಿದೆ. ಆದರೆ ಈ ಕಾರ್ಯಕ್ರಮಕ್ಕೆ ಸೇರಿರ್ತಕ್ಕಂಥ ಜನ ಎಲ್ಲ ನೋಡಿದ ಮೇಲೆ ಭಾಳ ಸಂತೋಷ. ಯಾಕಂದರೆ ಅವರು ನಮ್ಮ ಕೂಡುಕಟ್ಟಿನ, ಅವರು ಮೂಲತಃ ಮೂಡ್ಲಕಟ್ಟೆ ಕಂದಾವರ ಗ್ರಾಮದ ಉಳ್ಳೂರಿನವರು. ಆದ್ದರಿಂದ ನಮ್ಮ ಒಂದು ಕೂಡುಕಟ್ಟಿಗೆ ಸೇರಿದವರು. ಆದ್ದರಿಂದ ನಮ್ಮೂರಿನವರಿಗೊಂದು ಇಷ್ಟೊಂದು ಬಲಿಷ್ಠವಾದಂಥ ಅದ್ಧೂರಿಯಾದಂಥ ಒಂದು ಸನ್ಮಾನ ಆಗಿದೆ ಅಂತೇಳಿ ಹೇಳಿದರೆ ನಾನು ನಮ್ಗೆ ಎಷ್ಟು ಹೆಮ್ಮೆ ಹಾಗೂ ನಮಗೆ ಬಹಳ ತೃಪ್ತಿಯಾಗಿದೆ. ಈ ಬಗ್ಗೆ ನೀವು ಸೇರಿರ್ತಕ್ಕಂಥ ಜನ ಅವರಿಂದ ಪಡೆಯತಕ್ಕಂಥ ಉಪಕಾರವನ್ನು ಅಥವಾ ಉಪದೇಶವನ್ನು, ಆ ಆಪತ್ತುಕಾಲದಲ್ಲಿ ಅವರ ಮಾರ್ಗದರ್ಶನವನ್ನು ಸ್ವೀಕರಿಸಿ ಈ ಸಹಕಾರಿ ಕ್ಷೇತ್ರದಲ್ಲಿ ಮುಂದುವರಿದು ವರಿಯೋದಕ್ಕೆ ಬ ಮುಂದೆ ಬರುವುದಕ್ಕೆ ಕಾರಣವಾಗಿದ್ದರೆ ಅವರ ಆ ಒಂದು ಋಣವನ್ನು ತೀರಿಸಿಕೊಳ್ಳಬೇಕು ಎನ್ನುವಂಥ ದೃಷ್ಟಿಯಿಂದ ನೀವು ಬಹುಮಂದಿ ಇಲ್ಲಿ ಸೇರಿರುವುದು ನಿಮಗೆ ಆ ಕರ್ತವ್ಯದ ಬಗ್ಗೆ ಅವರು ನಿವೃತ್ತರಾದರೂ ಅವರ ಆ ಸೇವಾವಧಿಯಲ್ಲಿ ನಮ್ಮ ನಮಗೆ ದಾರಿ ತೋರಿಸಿ ನಮ್ಮನ್ನು ಮುನ್ನಡೆಸಿ ಈ ಒಂದು ಕ್ಷೇತ್ರದಲ್ಲಿ ಸದೃಢವಾಗಿ ನಿಲ್ತಕ್ಕಂಥ ಅವಕಾಶವನ್ನು ಕೊಟ್ಟಿರುವುದಕ್ಕೆ ಮಾಡಿಕೊಟ್ಟಿರುವುದರಿಂದ ಅವರ ಋಣವನ್ನು ತೀರಿಸಿಕೊಳ್ಬೇಕು ಎನ್ನುವಂಥ ಒಂದು ವಿಶೇಷವಾದಂಥ ಸ ಸದ್ಬುದ್ಧಿಯಿಂದ ತಾವೆಲ್ಲ ಸೇರಿದ್ದೀರಿ. ಇದು ತುಂಬ ಹೆಮ್ಮೆಯ ವಿಚಾರ.
ಬಹುಶಃ ಸಹಕಾರಿ ಕ್ಷೇತ್ರಕ್ಕೆ ನಿವೃತ್ತಿ ಎಂಬುದಿಲ್ಲ, ಆದರೆ ಸಹಕಾರಿ ಇಲಾಖೆಗೆ ಮಾತ್ರ ಒಂದು ಸರ್ಕಾರದ ನಿಯಮಾವಳಿ ಅಂತೆ ಅರವತ್ತು ವರ್ಷಕ್ಕೆ ಅವರು ನಿವೃತ್ತಿಯನ್ನು ಹೊಂದಬೇಕು. ಅದೇ ರೀತಿ ಅರುಣ್ ಕುಮಾರ್ ಅವರು ಮೂವತ್ತಾರು ವರ್ಷ ಈ ಭಾಗದಲ್ಲಿ ಬಹಳಷ್ಟು ಸಹಕಾರಿ ಸಂಘಗಳ ಬೆಳವಣಿಗೆಗೆ, ಸಹಕಾರಿ ಸಂಘಗಳಿಗೆ ಮಾರ್ಗದರ್ಶನವನ್ನು ನೀಡುವ ಮೂಲಕ ಇವತ್ತು ಸಹಕಾರಿ ವ್ಯವಸ್ಥೆಯನ್ನು ಇಡೀ ರಾಜ್ಯಕ್ಕೆ ಮಾದರಿ ಆಗುವ ಉಡುಪಿಯ ವ್ಯವಸ್ಥೆ ಮಾದರಿ ಆಗುವ ರೀತಿಯಲ್ಲಿ ಇವತ್ತು ಬಹಳಷ್ಟು ಕೊಡುಗೆಗಳನ್ನು ಇವತ್ತು ಅರುಣ್ ಕುಮಾರ್ ಅವರು ಸಹಕಾರಿ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಬಹುಶಃ ಇವತ್ತಿನ ಈ ಒಂದು ಅವರ ಅಭಿನಂದನೆ ಬೀಳ್ಕೊಡುಗೆ ಸಮಾರಂಭಕ್ಕೆ ಇಷ್ಟು ಜನ ಸೇರಬೇಕಾದ್ರೆ ಖಂಡಿತವಾಗ್ಲೂ ಅರುಣ್ ಕುಮಾರ್ ಅವರು ಅರವತ್ತು ವರ್ಷದ ನಂತರ ಮನೆಯಲ್ಲಿ ಕೂತ್ಕೊಳ್ಬಾರ್ದು, ಸಹಕಾರಿ ಸಂಘಗಳಲ್ಲಿ ತಮ್ಮನ್ನು ತಾವು ತೊಡಗಿಸಬೇಕು ಮೂಲಕ ಇನ್ನಷ್ಟು ಸಹಕಾರಿ ಸಂಘದ ಬಲವರ್ಧನೆಗೆ ನೀವು ಸಹಕಾರ ಮಾಡಬೇಕೆಂಬ ಉದ್ದೇಶದಿಂದ ನಿಮ್ಮ ಈ ಬೀಳ್ಕೊಡುಗೆ ಸಮಾರಂಭಕ್ಕೆ ಇಷ್ಟೊಂದು ಜನ ಜಮಾ ಆಗಿದ್ದೀರ. ಸಂದರ್ಭದಲ್ಲಿ ಇವತ್ತು ಕೇವಲ ನೀವು ಇಲಾಖೆಯ ಸಂಬಳ ತಗೊಳ್ಳಿಕ್ಕೆ ಇವತ್ತಿನಿಂದ ನೀವು ಅರ್ಹರಲ್ಲ, ಆದರೆ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ನೀವು ಇನ್ನೂ ಕೂಡ ಅರ್ಹರ ಅಂತ ಈ ಜನಸ್ತೋಮ ನಿಮಗೆ ಸೂಚನೆಗಳನ್ನು ಕೊಡ್ತೇವೆ.
ಎಂಬತ್ತೆಂಟರಲ್ಲಿ ಒಬ್ಬ ದ್ವಿತೀಯ ದರ್ಜೆ ಸಹಾಯಕನಾಗಿ ಸಹಕಾರ ಇಲಾಖೆಯಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ನಾನು ಕೆಲಸಕ್ಕೆ ಸೇರಿದೆ. ಈಗ ಉಡುಪಿ ನಮ್ಮ ಬೆಂಗಳೂರಿನಿಂದ ನಿವೃತ್ತರಾಗಿ ನನ್ನ ಕ್ಲಾಸ್ಮೇಟ್ ಆದ ಗಣೇಶ್ ಉಪನಿಬಂಧಕರು ಬಂದಿದ್ದಾರೆ. ನಾನು ಮತ್ತು ಅವರು ಗೋಲ್ಡನ್ ಸ್ಟೆಪ್ಸ್ ಕಾಲೇಜಲ್ಲಿ ಒಟ್ಟಿಗೆ ಕೆ ಬಿ ಕಾಮ್ ಅನ್ನು ಪದವಿಯನ್ನು ಹೊಂದಿರ್ತೇವೆ. ಅವರು ಪ್ರಥಮ ದರ್ಜೆ ಸಹಾಯಕರಾದರು, ನಾನು ದ್ವಿತೀಯ ದರ್ಜೆ ಸಹಾಯಕನಾದೆ. ಅವರು ಉಪನಿಬಂಧಕರಾದರು, ನಾನು ಸಹಾಯಕ ನಿಬಂಧಕರಾದೆ, ನಿತರ ನಿವೃತ್ತನಾದೆ. ಆ ಸಂದರ್ಭದಲ್ಲಿ ನನಗೆ ರಮಾನಂದ ರಾವ್, ಅಚ್ಯುತರಾಯರು ಕೆಲಸವನ್ನು ಹೇಳಿಕೊಟ್ಟರು. ನಾನು ಕಡೆಗೆ ಕೊನೆಯಲ್ಲಿ ನನಗೆ ಕೆಲಸವನ್ನು, ನಾನು ಒಂದು ಎಲ್ಲಿಯೋ ಒಂದು ಹೊರಗಡೆ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಮೂರು ಸಾವಿರ ಸಂಬಳ ಸಿಗ್ತಿತ್ತು. ಇಲ್ಲಿ ಪ್ರಾರಂಭದಲ್ಲಿ ಒಂಬೈನೂರ ಅರವತ್ತು ಸಂಬಳ ಇತ್ತು. ನಾನು ತಂದೆ ಹತ್ರ ಹೇಳಿದೆ, ನಾನು ಕೆಲಸ ಬಿಡ್ತೇನೆ, ಕೆಲಸ ಕೆಲಸಕ್ಕೆ ಹೋಗುವುದೇ ಇಲ್ಲ. ಮನೆಯಲ್ಲಿ ಗಲಾಟೆ ಮಾಡಿ ಹದಿನೈದು ದಿನ ಕೆಲಸಕ್ಕೆ ಹೋಗಲಿಲ್ಲ, ಸೌಖ್ಯ ಇರಲಿಲ್ಲ. ಮತ್ತೆ ಆ ಟೆನ್ಷನ್ ಮತ್ತೆ ಮನೆಯವರೆಲ್ಲ ಜೋರು ಮಾಡಿ ನಾನು ಕೆಲಸಕ್ಕೆ ಸೇರಿದೆ. ಸಹಕಾರ ಇಲಾಖೆಯನ್ನು ಆಯ್ಕೆ ಮಾಡಿದೆ. ನಾನು ಏನಂದರೆ, ನಮ್ಮ ಒಂದು ಇಲಾಖೆ ಅಥವಾ ಎಲ್ಲಿಯೇ ನಾನು ಹೋದರೂ ಅದನ್ನು ಅಭಿವೃದ್ಧಿಪಡಿಸಬೇಕು, ಅಲ್ಲಿಯ ನೌಕರರಿಗೆ ಸಹಕಾರ ಆಗಬೇಕು, ಅಲ್ಲಿ ಏನು ಆ ಮಂಡಳಿಯಲ್ಲಿ ಆಡಳಿತ ಮಂಡಳಿ ಇದ್ದಾರೆ ಅವರಿಗೆ ನಾವು ತಿಳುವಳಿಕೆ ನೀಡಬೇಕು, ಸಂಘವು ಉತ್ತರೋತ್ತರವಾಗಿ ಅಭಿವೃದ್ಧಿ ಹೋಗಬೇಕು ಒಂದು ಏಕೈಕ ಉದ್ದೇಶ ನನ್ನದಿತ್ತು. ಆಗ ಬಂದಂಥ ಈ ಮೂವತ್ತಾರು ವರ್ಷ ಸರ್ವಿಸ್ನಲ್ಲಿ ಬಂದಂಥ ಎಲ್ಲ ಅಧಿಕಾರಿಗಳು, ಈಗ ಚಂದ್ರಪ್ರತಿಮ ಬಂದಿದ್ದಾರೆ, ಅವರು ಸತತವಾಗಿ ನಾಲ್ಕು ವರ್ಷ ಇದ್ದರು. ಅವರು ನಾನು ಯಾವುದೇ ಹೇಳಿದ್ರೆ ಸಮೇತ ಅಲ್ಲ ಹೇಳ್ತಿರಲಿಲ್ಲ, ಪ್ರತಿಯೊಂದಕ್ಕೂ ಸಹಿ ಮಾಡ್ತಿದ್ರು. ಗುರುಸ್ವಾಮಿಯವರಿದ್ದರು, ಸಲೀಂ ಹೇಳಿದ್ರು, ಬಸಪ್ಪ ಹೇಳಿ. ಗುರುಸ್ವಾಮಿಯವರು ಆ್ಯಕ್ಚುಲಿ ನಮ್ಮಲ್ಲೇ ಕಲಿತು ಹೋದರು, ಈಗ ಒಬ್ಬ ಒಳ್ಳೆಯ ಮಾರ್ಗದರ್ಶಕ ಅಧಿಕಾರಿಯಾಗಿರ್ತಾರೆ. ಅದೇ ರೀತಿ ನಾನು ಕೇವಲ ನೌಕರನಾಗಿ ಏನು ಮಾಡಬೇಕು ಆ ಕೆಲಸ ಮಾಡಿದ್ದೇನೆ ಹೊರತು ಸರ್ಕಾರದ ಸೇವೆಯನ್ನು ಮಾಡಿದ್ದೇನೆ. ನೌಕರರಿಗೋಸ್ಕರ ಅನೇಕ ತರಬೇತಿಯನ್ನು ಕೊಟ್ಟು ನಮ್ಮ ನೌಕರರು ಬೇರೆ ಬ್ಯಾಂಕ್ ನಮ್ಗೆ ಯಾಕಂದ್ರೆ B B L B C meeting ನಾವು ಹೋಗ್ತೇವೆ, ಅಲ್ಲಿ ನಮ್ಮನ್ನು ಸೈಡಿಗೆ ಕೂತ್ಕೊಳ್ತಾರೆ, ಬ್ಯಾಂಕಿನವರೆಲ್ಲ ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇರ್ತಾರೆ, ನಾವು ನಾವೊಂದು ಸೈಡಿಗೆ ಅಂಥದ್ದು ಆಗಬಾರ್ದು. ಯಾಕಂದ್ರೆ ಹಿಂದೆ ಒಬ್ಬರು ಶಂಕರನಾರಾಯಣ ಉಳ್ಳೂರು ಹೇಳಿದ್ರು, ಮೊಳಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ಬಗ್ಗೆ. ಅವರು ಮತ್ತು ನಾನು ಹೋದಾಗ ಯಾವುದೋ ಒಂದು ವಿಷಯಕ್ಕೆ ಸಹಕಾರ ಸಂಘದ ಕೃಷಿ ಸಾಲಕ್ಕೆ ಹೋದಾಗ ಸಣ್ಣ ರೈತರು ಮತ್ತು ಅತಿ ಸಣ್ಣ ರೈತರು ಏನು ಹೇಳಿ ಅವರು ಎಕ್ಸ್ಪ್ಲೈನ್ ಮಾಡಿದ್ರು, ಬ್ಯಾಂಕಿನವರು ಎಕ್ಸ್ಪ್ಲೈನ್ ಮಾಡಿ ಬರಲಿಲ್ಲ. ನಮಗೆ ಆಗ ಇದ್ದ ತಾಲೂಕ್ ಪಂಚಾಯತ್ ಇರಲಿಲ್ಲ, ಆಗ ಬಿ ಡಿ ಆಫೀಸ್ ಇತ್ತು. ಅವರು ನಮಗೆ ಜೋರು ಮಾಡಿದ್ರು, ಏ ನಿಮಗೆಲ್ಲ ಗೊತ್ತಾಗೋದಿಲ್ಲ ಹೇಳಿ, ಬಟ್ ಅವರು ವಾದ ಮಾಡಿದ್ರು. ಆ ದಿನದಿಂದ ನಾನು ಒಂದು ಎನಿಸಿದೆ, ನಮ್ಮ ಸಹಕಾರ ಕ್ಷೇತ್ರವನ್ನು ನಾವು ಎಲ್ಲರೂ ಗುರುತಿಸುವಂತಾಗಬೇಕು, ನಮ್ಮ ನೌಕರರಿಗೆ ಬೆಲೆ ಕೊಡಬೇಕು, ನಮ್ಮ ಆಡಳಿತ ಮಂಡಳಿಯವರಿಗೆ ಗೌರವ ಸಿಗಬೇಕು, ಸಹಕಾರ ಕ್ಷೇತ್ರದಲ್ಲಿ ನಾವು ಬೆಳಿಬೇಕು ಒಂದು ಏಕೈಕ ಉದ್ದೇಶದಿಂದ ನಾವು ಸಹಕಾರ ಕ್ಷೇತ್ರವನ್ನು ಉಡುಪಿ ಜಿಲ್ಲೆಯಲ್ಲಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ನಮ್ಮ ಅಧ್ಯಕ್ಷರು ಅವರೆಲ್ಲ ಸೇರಿ ಬೆಳೆಸಿದ್ದಾರೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಅದೇ ರೀತಿ ಬೆಳೆದು ಎಲ್ಲ ನೌಕರರು ಗುರುತಿಸುವಂತಾಗಬೇಕು ಎಂಬ ಏಕೈಕ ಉದ್ದೇಶದಿಂದ ಸಹಕಾರ ಸಂಘಕ್ಕೆ ನಾನು ಮಾರ್ಗದರ್ಶಕನಾದೆ, ಗುರುಗಳಾದೆ, ಸಹಾಯ ಮಾಡಿದೆ. ಆದರೆ ಇಂದು ನಾನು ನನ್ನವ ನಾನು ಮಾಡಿದೆ ಅಂತ ಇಂಥ ದುರಹಂಕಾರವಾಗಲಿ ಅಹಂಕಾರವನ್ನು ಮಾಡಲು ಹೋಗಿಲ್ಲ. ಯಾಕಂದರೆ ನನ್ನ ತಂದೆ ಭಯಂಕರ ಸಿಟ್ಟಿತ್ತು ಅವರಲ್ಲಿ, ಮತ್ತೆ ಅವರು ಸ್ವಲ್ಪ ಸಿಗರೇಟ್ ಎಲ್ಲ ಎಳೀತಿದ್ರು. ಅವರಿಂದಾಗಿ, ಅವರ ಸಿಟ್ಟಿನಿಂದಾಗಿ ಮತ್ತು ಅವರ ಆ ಸಿಗರೇಟ್ನಿಂದಾಗಿ ಎರಡೂ ದುಶ್ಚಟಗಳನ್ನು ನಾನು ಬಿಟ್ಟೆ. ಅಂದರೆ ಬಿಡ್ಲಿ ಮಾಡಲೇ ಇಲ್ಲ, ಸಿಟ್ಟನ್ನಂತೂ ನಾನು ಮಾಡಿಯೇ ಇಲ್ಲ. ಯಾಕಂದರೆ ನನ್ನ ಮನಸ್ಸಿಗೆ ನೋವಾಗಿರ್ತದೆ ಕೆಲವು ವಿಷಯಗಳು. ಆದರೆ ಆ ನೋವನ್ನು ಯಾರಲ್ಲೂ ನಾನು ಹೇಳಿಕೊಂಡು ಹೋಗಲಿಲ್ಲ, ಯಾರಿಗೂ ನಾನು ಈ ದೂರಲ್ಲೂ ಹೋಗಲಿಲ್ಲ. ಆದರೆ ನನಗೆ ಒಂದೇ ಇದು ಕ್ಷೇತ್ರದಲ್ಲಿ ಒಂದು ಬೆಳವಣಿಗೆ ಆಗಬೇಕು, ಗುರುತಿಸಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು ಎಂತ ಎಂಬ ಉದ್ದೇಶವನ್ನು ಹೊಂದಿದ್ದೇನೆ. ನಾನು ಸೇರುವಾಗ ಐದು ಸಾವಿರ ಕೃಷಿ ಸಾಲ ಇತ್ತು ಮತ್ತು ಓ ಪಿ ಸಾಲವೇ ಇರಲಿಲ್ಲ. ಆಗ ನಾವೆಲ್ಲವೂ ಸೇರಿ ಸಮಗ್ರ ಬೈಲಾ ಅಮೆಂಡ್ಮೆಂಟ್ ಮಾಡಿದೆವು. ಅದೀಗ ರಾಷ್ಟ್ರ ಮಟ್ಟದಲ್ಲಿ ಆಗಿದೆ. ನಾವು ಇಪ್ಪತ್ತೈದು ವರ್ಷಗಳ ಹಿಂದೆ ಆ ಬೈಲಾವನ್ನು ಮಾಡಿದ್ದೇವೆ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ. ಇನ್ನು ಮುಂದೆ ಇಪ್ಪತ್ತೈದು ವರ್ಷಗಳು ಆಗಬೇಕು, ಡೆವಲಪ್ ಆಗಬೇಕು. ಈಗ ಕೃಷಿಯೇತರ ಸಾಲವನ್ನು ಕೊಟ್ಟು ಎಲ್ಲ ಸಹಕಾರ ಸಂಘಗಳು ಉತ್ತಮವಾಗಿ ಲಾಭ ಗಳಿಯುವಂತೆ ಕೃಷಿ ಪತ್ತಿನ ಸಹಕಾರ ಸಂಘಗಳಾಗಲಿ ಕೃಷಿಯೇತರ ಸಹಕಾರ ಸಂಘಗಳಾಗಲಿ ಕೇಳಿದ ಸಮಯದಲ್ಲಿ ಸಾಲ ಕೊಟ್ಟು ಅದು ಅಭಿವೃದ್ಧಿ ಹೊಂದಬೇಕು, ಸ್ವಂತ ಕಟ್ಟಡವನ್ನು ಹೊಂದಬೇಕು ಏಕ ಎಂಬ ಉದ್ದೇಶದಿಂದ ನಾವು, ಅಂದರೆ ನಾನು ಎಲ್ಲ ಅಧಿಕಾರಿಗಳ ಸಹಕಾರದಿಂದ ಅದನ್ನು ಅಭಿವೃದ್ಧಿಪಡಿಸುತ್ತಾ ಬಂತು. ಮತ್ತು ಅವರಿಗೆ ಬೇಕಾದಾಗೆ ಯಾವ ರೀತಿಯಲ್ಲಿ ನಿಧಿಗಳನ್ನು ಕ್ರಿಯೇಟ್ ಮಾಡ್ಬೋದು, ಯಾವ ರೀತಿಯಲ್ಲಿ ನಿಧಿಗಳಿಂದ ಉಪಯೋಗಿಸ್ಬೋದು, ಯಾವ ನಿಧಿಗಳನ್ನು ನೀವು ಉಪಯೋಗಿಸಿ ಅದನ್ನು ದುರುಪಯೋಗ ಮಾಡದೆ ಯಾವ ರೀತಿ ಒಂದು ಕಟ್ಟಡವನ್ನು ಕಟ್ಟಬಹುದು ಎಂಬ ಸಲಹೆ ಕೊಟ್ಟು ಕೊಟ್ಟೆ. ಆದ್ದರಿಂದಾಗಿ ನಮ್ಮ ಹಾಲುತ್ಪಾದಕ ಸಹಕಾರ ಪ್ಯಾಕ್ಸ್ಗಳಾಗಲಿ ಇತರ ಸಹಕಾರ ಸಂಘಗಳಾಗಲಿ ಸ್ವಂತ ಕಟ್ಟಡಗಳನ್ನು ಹೊಂದುವಂತಾಯಿತು. ನನ್ನ ಸಹೋದ್ಯೋಗಿಯಾದ ಜಿ ಜೆ ಪಿಂಚ್ಕರ್ ಹೇಳಿ ಒಬ್ಬರಿದ್ದರು, ಆನಂತರ ಗಣೇಶರು, ಜನಾರ್ದನ್ ಇವರೆಲ್ಲ ಇದ್ದರು. ಇವರು ನನಗೆ ತೀರ್ಪನ್ನು ಹೇಗೆ ಬರಿ ಬರೆದುಕೊಡ್ಬೇಕು, ಹೇಗೆ ತೀರ್ಪನ್ನು ಮಾಡಬೇಕು, ವ್ಯಾಜ್ಯಗಳ ವಿಚಾರಣೆಯನ್ನು ಹೇಗೆ ಮಾಡಬೇಕು ಎಂದು ಎಲ್ಲ ನನಗೆ ಹೇಳಿಕೊಟ್ಟರು. ಅದನ್ನು ನಾನು ವಿದ್ಯಾರ್ಥಿಯಾಗಿ ಅವರಲ್ಲಿ ಕಲಿತೆ, ಅವರನ್ನು ಗೌರವಿಸಿದೆ. ಉಡುಪಿ ಜಿಲ್ಲೆಯ ಮತ್ತು ಉಡುಪಿ ಜಿಲ್ಲೆ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಎಲ್ಲ ಈ ಇಲ್ಲಿ ಹಾಜರಾಗಿರುವ ಎಲ್ಲ ನನ್ನ ಆಡಳಿತ ಮಂಡಳಿಯ ಸದಸ್ಯರು, ನೌಕರ ವರ್ಗರು ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತರು ನಮ್ಮ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಅವಿಭಜಿತ ಜನ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಗುರುತಿಸುವಂತಾಗಿದೆ. ಯಾಕಂದರೆ ನಾನೊಬ್ಬ ಸರ್ಕಾರಿ ನೌಕರ ಅಥವಾ ಸರ್ಕಾರಿ ನೌಕರ ಎಂದು ಬೇರೆ ಯಾವುದೇ ರಾಜ್ಯಕ್ಕೆ ಹೋದರೂ ಉಡುಪಿ ಜಿಲ್ಲೆಯವರ ಉಡುಪಿಯವರ ಹೇಳಿ ಕೇಳ್ತಾರೆ. ಯಾಕೆಂದರೆ ಉಡುಪಿ ಹೋಟೆಲ್ ಹೇಗುಂಟು ಹಾಗೆ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ನಾವು ಸಹ ಅತ್ಯುತ್ತಮವಾಗಿ ಉನ್ನತ ಮಟ್ಟದಲ್ಲಿ ನಾವಿದ್ದೇವೆ. ಮತ್ತು ಪ್ಯಾಕ್ಸ್ ಡೆಪಾಸಿಟ್ನಲ್ಲಿ ಹೇಳುವುದಿದ್ದರೆ ಪ್ಯಾಕ್ಸ್ ಸಹಕಾರ ಸಂಘಗಳ ಡೆಪಾಸಿಟ್ನಲ್ಲಿ ನಾವು ಉಡುಪಿ ಜಿಲ್ಲೆ ಮತ್ತು ಡೆಪಾಸಿಟ್ನಲ್ಲಿ ಉಡುಪಿ ಜಿಲ್ಲೆ ಅತ್ಯುತ್ತಮವಾಗಿ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಯಾಕಂದರೆ ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ, ಯಾಕಂದರೆ ಮೊನ್ನೆ ಇಯರ್ ಮೇ ಎಂಡಿಗೆ ಬಿ ಡಿ ಪಿ ಮಾಡುವ ಕಾರಣ ಮಾಡಿದ್ದೇವೆ. ಅದು ಲಾ ಅಷ್ಟು ಡೆಪಾಸಿಟನ್ನು ಗಳಿಸಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಈ ನನ್ನ ನನಗೆ ಅಭಿನಂದನಾ ಕಾರ್ಯಕ್ರಮವನ್ನು ನೀವೆಲ್ಲರೂ ಸೇರಿ ಕೆಲವು ವಾರಗಳಿಂದ ತಯಾರಿ ಅದನ್ನು ಪೂರ್ವಭಾವಿಯಾಗಿ ತಯಾರು ಮಾಡಿ ನನಗೆ ಗೌರವಿಸಿದಿರಿ. ಈ ಪೂರ್ವಭಾವಿ ತಯಾರಿಯಲ್ಲಿ ಎಲ್ಲ ಹಿರಿಯ ಗಣ್ಯರು, ಎಲ್ಲ ನೌಕರರ ವರ್ಗರು ಸತತವಾಗಿ ಕೆಲಸ ಮಾಡಿ ಅಚ್ಚುಕಟ್ಟಾದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿಮ್ಮನ್ನೆಲ್ಲರನ್ನು ಕರೆದು ಗೌರವಿಸಿದ್ದಾರೆ, ಆಹ್ವಾನಿಸಿದ್ದಾರೆ. ನಿಮಗೆಲ್ಲರಿಗೂ ನಾನು ಧನ್ಯವಾದ ಹೇಳುತ್ತಾ ಮತ್ತು ಎಲ್ಲರಿಗೂ ನಾನು ಕೃತಜ್ಞತೆ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಒಂದು ಅಚ್ಚುಕಟ್ಟಿನ ಉತ್ತಮ ಕಾರ್ಯಕ್ರಮ ಸಂಘಟನೆಗೆ ಕಾರಣೀಕರ್ತರು ಯಾರಂತ ಹೇಳಿದ್ರೆ, ವಿಶೇಷವಾಗಿ ಕುಂದಾಪುರ ತಾಲೂಕಿನ ಎಲ್ಲ ಹಿರಿಯ ಕಿರಿಯ ಸಹಕಾರಿಗಳು. ಈಗಾಗಲೇ ಪ್ರಾಸ್ತಾವಿಕ ಮಾತನಾಡುವ ಒಂದು ಮಾತು ಹೇಳಿದರು. ಕುಂದಾಪುರದಲ್ಲಿ ರಾಜೀವ್ ಪೂಜಾರಿ ಅವರು, ಮಹೇಶ್ ಹೆಗಡೆ ಅವರು, ಪ್ರಕಾಶ್ ಚಂದ್ರ ಶೆಟ್ಟಿ ಅವರು, ವಿಶ್ವೇಶ್ವರ ಅವರು, ಕೀರ್ತಿ ಅವರು, ಸುಬ್ರಹ್ಮಣ್ಯ ಅವರು, ಉದಯ ಅವರು, ಇವರೆಲ್ಲ ಸೇರಿಕೊಂಡು ಅರುಣ್ ಕುಮಾರ್ ಅವರಿಗೆ ಇವತ್ತು ಬೆಳಿಗ್ಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದರು. ಇಲ್ಲೇ ಕಾರ್ಯಕ್ರಮದ ನಂತರ ನಾವು ಉಡುಪಿಯಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ ಅನ್ನುವಂಥ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಎಂ ರಾಜೇಂದ್ರ ಕುಮಾರ್ ಗಮನಕ್ಕೆ ತಂದಾಗ ಅವರು ಹೇಳಿದ ಒಂದು ಮಾತು, ಅರುಣ್ ಕುಮಾರ್ ಕಾರ್ಯಕ್ರಮ ಅದು ಉತ್ತಮ ಕಾರ್ಯಕ್ರಮ ಆಗಬೇಕು, ಒಳ್ಳೆಯ ಕಾರ್ಯಕ್ರಮ ಆಗಬೇಕು, ಜಿಲ್ಲಾ ಮಟ್ಟದಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ನೀವು ಸಂಘಟನೆ ಮಾಡಬೇಕು ಅನ್ನೋ ವಿಚಾರವನ್ನು ತಿಳಿಸಿದಾಗ ನಾವು ಉಡುಪಿಯಲ್ಲಿ ಮಾಡುವಂತ ಒಂದು ತಯಾರಿ ಮಾಡಿದ್ವಿ. ಆಗ ಕುಂದಾಪುರದ ಎಲ್ಲ ಸಹಕಾರಿಗಳು, ಇಲ್ಲ ನಾವು ಈಗಾಗಲೇ ನಿಗದಿ ಮಾಡಿದ್ದೇವೆ, ನೀವು ದಯವಿಟ್ಟು ಎಲ್ಲರೂ ಉಡುಪಿ ಕಾರ್ಕಳದವರು ಇಲ್ಲಿ ಬರಬೇಕು, ಈ ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿಕೊಂಡು ಮಾಡಬೇಕು ಎನ್ನುವಂತ ವಿಚಾರವನ್ನು ತಿಳಿಯಪಡಿಸಿದಾಗ ವಿಶೇಷವಾಗಿ ಈ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಲಿಕ್ಕೆ ಕಾರ್ಯಕರ್ತರು ಖಂಡಿತವಾಗಿ ನಾನು ಹೇಳ್ತೇನೆ, ಕುಂದಾಪುರ ಈ ವಿಭಾಗದ ಎಲ್ಲ ಗೌರವಾನ್ವಿತ ಸಹಕಾರಿಗಳು, ಅದರೊಂದಿಗೆ ಜಿಲ್ಲಾ ಸಹಕಾರಿ ಯೂನಿಯನ್ ಸಹ ಸೇರಿಸಿಕೊಂಡು ಅವರು ಮಾಡಿದ್ದಾರೆ. ನಾನು ಅದಕ್ಕಾಗಿ ಜಿಲ್ಲೆಯ ಸಹಕಾರಿಗಳ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವ ನಾರವ ಇವ ನಾರವ ಇವ ನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುವಂತ ಸಹಕಾರಿ ಚಳುವಳಿ ಸುಮಾರು ಮೂವತ್ತಾರು ವರ್ಷ ಎಂಟು ತಿಂಗಳು ಸೇವೆ ಸಲ್ಲಿಸಿ ಜಿಲ್ಲೆಯ ಸಮಸ್ತ ಸಹಕಾರಿಗಳು ಸೇರಿಕೊಂಡು ಇವತ್ತು ಅರುಣ್ ಕುಮಾರ್ ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ.